Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ನೋಡ್ತಾ ಇರ್ಬೋದು, ಸ್ಯಾರಿ ಮತ್ತು ಬ್ಲೌಸ್ ಪೀಸ್ ತರಿಸಿದೆ. ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ ವರ್ಕ್ ಬ್ಲೌಸ್ ಪೀಸ್ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಅಂದ್ಬಿಟ್ಟು. ಈ ಸಲ ಕ್ರೀಮ್ ಕಲರ್ ತರಿಸಿದ್ದೀನಿ. ಸುಮಾರು ಸೀರೆಗೆ ಯೂಸ್ ಆಗ ಆಗುತ್ತೆ, ಅದಕ್ಕೆ ಈ ಈ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು, ಅದಕ್ಕೆ ತರಿಸಿದ್ದೀನಿ. ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿ ನೋಡಿದ್ರೆ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ, ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮಾಡೋದು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ ಯಾವುದೆಲ್ಲ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು. ಬನ್ನಿ ಈಗ ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಮತ್ತು ಸುಮಾರು ಸ್ಯಾರಿಗಾಗುತ್ತೆ, ನಾನು ನೋಡಿಕೊಂಡೇ ತೊಗೊಂಡೆ. ಮತ್ತು ಪ್ರೈಸು ಅಷ್ಟೇ ತುಂಬಾ ಕಮ್ಮಿ ಬೆಲೆಯಲ್ಲೇ ಸಿಕ್ಕಿದೆ ಇದು. ಬಟ್ಟೆನೂ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ತೋಳ್ಗೂ ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿದೆ ಅಂತ ಅಂದ್ಬಿಟ್ಟು. ನೋಡಿ, ಹತ್ರದಿಂದ ತೋರಿಸ್ತೀನಿ ನಿಮಗೆ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಅಂತ. ಎರಡು ಸೈಡು ತುಂಬಾ ಗ್ರ್ಯಾಂಡಾಗಿದೆ. ಇದು ಸುಮಾರು ಸ್ಯಾರಿಗೆ ನಾವು ಯೂಸ್ ಮಾಡ್ಕೊಬೋದು, ಅದಕ್ಕೆ ಇದು ತಗೊಂಡೆ. ನೋಡಿ ಬ್ಯಾಕ್ ಸೈಡು ಎಷ್ಟು ಗ್ರ್ಯಾಂಡಾಗಿದೆ ಅಂತ. ಇದು ಫ್ರಂಟ್ ಬರುತ್ತೆ. ಪ್ರೈಸು ಅಷ್ಟೇ ಆರಾಮಾಗಿ ತಗೋಬೋದು. ಈ ಪ್ರೈಸ್ಗೆ ನಾವು ಹೊರಗಡೆ ನೀವು ನೋಡಿರ್ಬೋದು ಒಂದು ಎರಡು ಸಾವಿರ ಮೂರು ಸಾವಿರ ಆ ಥರ ಇರುತ್ತೆ. ಇದನ್ನು ಆರಾಮಾಗಿ ತಗೋಬೋದು. ನಿಮಗೆ ಪ್ರೈಸ್ ಹೇಳ್ತೀನಿ ಇವಾಗ ಇದೆಷ್ಟು ಅಂತ. ಇದ್ರ ಪ್ರೈಸ್ ಬಂದು ಆರುನೂರ ತೊಂಬತ್ತೆರಡು ರೂಪಾಯಿ ಅಷ್ಟೇ ಫ್ರೆಂಡ್ಸ್. ಬಟ್ಟೆನೂ ತುಂಬ ಚೆನ್ನಾಗಿದೆ ಮತ್ತು ವರ್ಕು ಅಷ್ಟೇ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಇದು ಆರಾಮಾಗಿ ತಗೋಬೋದು ನೋಡಿ. ಇದು ಲಿಂಕು ಕೊಟ್ಟಿರ್ತೀನಿ, ನೀವು ತಗೊಳ್ಳಿ. ನೆಕ್ಸ್ಟು ತೋರಿಸ್ತೀನಿ ಸ್ಯಾರಿನ, ಬನ್ನಿ. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಈ ಸ್ಯಾರಿ ತುಂಬಾ ಸಾಫ್ಟಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಇದು ಕೆಳಗಡೆ ಬಿಗ್ ಬಾರ್ಡ್ರಲ್ಲಿ ಕೊಟ್ಟಿದ್ದಾರೆ, ಮೇಲ್ಗಡೆ ಈ ಥರ ಸಣ್ಣ ಬಾರ್ಡ್ರಲ್ಲಿ ಕೊಟ್ಟಿದ್ದಾರೆ. ನೋಡಿ, ಈ ಕಲರ್ ಇರಲಿಲ್ಲ ಅಂದ್ಬಿಟ್ಟು ಈ ಕಲರ್ ತೊಗೊಂಡಿದ್ದೀನಿ. ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ಇದು ಸೆರಗ್ ಬರುತ್ತೆ. ಸಾಫ್ಟ್ ಆಗಿದೆ ಮಾತ್ರ, ಸ್ಯಾರಿ ಮಾತ್ರ ತುಂಬಾ ಸಾಫ್ಟ್ ಆಗಿದೆ ನೋಡಿ. ಈ ಕಲರ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ನೋಡಿದ ತಕ್ಷಣ ಇದನ್ನ ಬುಕ್ ಮಾಡಿಕೊಂಡೆ. ಮತ್ತು ಪ್ರೈಸು ಅಷ್ಟೇ, ನೀವು ಆರಾಮಾಗಿ ತೊಗೋಬೋದು. ಸುಮ್ಮನೆ ಹಿಂಗೆ ತೋರಿಸ್ತೀನಿ ನೋಡಿ ಯಾವ ಥರ ಕಾಣುತ್ತೆ ಅಂತ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಅಂತ. ಏನು ಒಂದು ಐದು ಹತ್ತು ಸಾವಿರ ರೂಪಾಯಿ ಸೀರೆಗೂ ಏನು ಕಮ್ಮಿ ಇಲ್ಲ, ಅಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಫ್ರೆಂಡ್ಸ್. ಈಗ ಫುಲ್ ತೋರಿಸ್ತೀನಿ ನಿಮಗೆ.
ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ತುಂಬಾ ಗ್ರ್ಯಾಂಡಾಗಿ ಕಲರ್ ಕಾಂಬಿನೇಷನ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು ಇದು. ನಾನು ಪ್ರತಿಯೊಂದು ಸ್ಯಾರಿನೂ ಯಾವುದು ಚೆನ್ನಾಗಿ ಬಂದಿಲ್ಲ ಅನ್ನೋಂಗಿಲ್ಲ, ಎಲ್ಲ ಸೀರೆನೂ ತುಂಬಾ ಚೆನ್ನಾಗಿ ಬಂದಿದೆ. ಆದರೆ ನಾವು ನೋಡ್ಕೊಂಡು ಬುಕ್ ಮಾಡ್ಕೋಬೇಕಷ್ಟೇ ಫ್ರೆಂಡ್ಸ್. ನೋಡಿ, ಇದು ಬ್ಲೌಸ್ ಪೀಸ್ ಬಂದಿದೆ, ಈ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ನಿಮ್ಗೆ ಹೇಳ್ತೀನಿ ನಾನು. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ ಫ್ರೆಂಡ್ಸ್. ಇದು ಆರುನೂರ ಮೂರು ರೂಪಾಯಿ ಅಷ್ಟೇನೆ. ನೋಡಿ ನಿಮಗೆ ತೋರಿಸ್ತೀನಿ, ನಾನು ಲಿಂಕ್ ಕೊಟ್ಟಿರ್ತೀನಿ, ನೀವು ಕೆಳಗಡೆ ನೋಡಿಕೊಂಡು ತಗೊಳ್ಳಿ, ಆರಾಮಾಗಿ ತಗೋಬೋದು ಫ್ರೆಂಡ್ಸ್. ಇಷ್ಟು ಗ್ರ್ಯಾಂಡಾಗಿರೋದು, ಇಷ್ಟು ಚೆನ್ನಾಗಿರೋದು ತುಂಬಾ ಈಗ ಹೊರಗಡೆ ಸಿಗೋದಿಲ್ಲ. ಇದು ಮಿನಿಮಮ್ ಇಲ್ಲ ಅಂದರೂ ಒಂದೂವರೆ ಸಾವಿರ, ಒಂದು ಸಾವಿರ ರೂಪಾಯಿ ಮೇಲೆ ಹೇಳ್ತಾರೆ ಫ್ರೆಂಡ್ಸ್. ಆರಾಮಾಗಿ ತಗೋಬೋದು ಆರುನೂರು ರೂಪಾಯಿಗೆ ಅಲ್ವಾ. ನೋಡಿ ಫ್ರೆಂಡ್ಸ್, ಇದೊಂದು ಸ್ಯಾರಿ, ಇದು ಗೋಲ್ಡಲ್ಲಿ ಬರುತ್ತೆ ಮತ್ತು ರೆಡ್ ಕಾಂಬಿನೇಷನಲ್ಲಿದೆ. ನೋಡಿ ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಕೆಳಗಡೆ ಒಂದು ಸ್ವಲ್ಪ ಬಿಗ್ ಬಾರ್ಡ್ರಲ್ಲಿ ಕೊಟ್ಟಿದ್ದಾರೆ, ಮೇಲ್ಗಡೆ ಸ್ಮಾಲ್ ಬಾರ್ಡ್ರಲ್ಲಿ ಕೊಟ್ಟಿದ್ದಾರೆ. ನೋಡಿ ಸ್ಯಾರಿ ಫುಲ್ಲು ತೋರಿಸ್ತೀನಿ ನಿಮ್ಗೆ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು. ಇದು ಪಿನ್ನ ಮಾಡಿ ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡಿ ಸೆರಗು ಈ ಥರ ಬರುತ್ತೆ. ಸ್ಯಾರಿ ಫುಲ್ಲು ಈ ಥರ ತೋರಿಸ್ತೀನಿ ನಿಮಗೆ ಯಾವ ಥರ. ಸೇಮ್ ಸ್ಯಾರಿ ಫುಲ್ಲು ಇದೇ ಥರ ಇದೆ ನೋಡಿ. ರನ್ನಿಂಗ್ಗೆ ಬ್ಲೌಸ್ ಪೀಸ್ ಬರುತ್ತೆ ನೋಡಿ. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ವೇರ್ ಮಾಡಿದಾಗ. ನೀವು ಪಿನ್ನ ಮಾಡಿ ಯೂಸ್ ಮಾಡಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಇದ್ರ ಪ್ರೈಸು ಹೇಳ್ಬಿಡ್ತೀನಿ ಈಗ. ಇದು ಏಳ್ನೂರ ಮೂವತ್ತು ರೂಪಾಯಿ ಅಷ್ಟೇನೆ ನೋಡಿ. ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ಯಾವುದೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ. Thank you for watching. Okay, bye friends.